ಪರಮಪೂಜ್ಯ ಪದ್ಮವಿಭೂಷಣ ರಾಜಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರ ಕೃಪಾಶೀರ್ವಾದದೊಂದಿಗೆ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಕಡೂರು ತಾಲೂಕು ವತಿಯಿಂದ ಸಾವಿರದ ಒಂಬೈನೂರ ಎಂಬತ್ತನೇ ಮಧ್ಯವರ್ಜನ ಶಿಬಿರವು ಕಡೂರು ತಾಲೂಕು ದೊಡ್ಡಪೇಟೆ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಸಮುದಾಯ ಭವನದಲ್ಲಿ ನಡೆಯಿತು. ಜನಜಾಗೃತಿ ವೇದಿಕೆ ಯೋಜನಾ ಅಧಿಕಾರಿ ನಾಗರಾಜ್ ಅವರು ಮಾತನಾಡಿ, ಕುಡಿತದ ವ್ಯಸನದಿಂದ ಬಡ ಹಾಗೂ ಮಧ್ಯಮ ವರ್ಗದ ಕುಟುಂಬಗಳ ಆರೋಗ್ಯ ರಕ್ಷಣೆಗೆ ಮಧ್ಯವರ್ಜನ ಶಿಬಿರಗಳ ಸಂಖ್ಯೆ ಹೆಚ್ಚಳಗೊಳಿಸುವುದು ಅಗತ್ಯವಿದೆ ಎಂದು ಹೇಳಿದರು.
ಯಾರ ಕಾರ್ಯಕ್ರಮಗಳನ್ನು ಮಾಡ್ತಾರೋ ಇದೆಲ್ಲ ಊರವರ ಸೇರಿಕೊಂಡು ಮಾಡುವಂಥ ಕಾರ್ಯಕ್ರಮ. ಇಲ್ಲಿ ಅವರನ್ನು ಪರಿವರ್ತನೆ ಮಾಡ್ತದೆ, ಇಲ್ಲಿ ಯೋಗ ಮಾಡ್ತದೆ, ಧ್ಯಾನ, ಪ್ರಾಣಾಯಾಮ, ಚಿಂತನೆ, ಭಜನೆ, ಅವರ ಗುಂಪು ಚಟುವಟಿಕೆಗಳು, ವೈಯಕ್ತಿಕ ಚಟುವಟಿಕೆಗಳು, ಸಮಸ್ಯಾತ್ಮಕ ಶಿಬಿರಾರ್ಥಿಗಳ ಅವರನ್ನು ಆಪ್ತ ಸಮಾಲೋಚನೆಯನ್ನು ಮಾಡೋದರ ಮೂಲಕ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುವಂಥ ಕೆಲಸ ಈ ಶಿಬಿರದಲ್ಲಿ ಆಗ್ತಾ ಇದೆ. ಇವತ್ತು ಸಾವಿರದ ಒಂಬೈನೂರ ಎಂಬತ್ತನೇ ಶಿಬಿರವನ್ನು ನಾವು ಮಾಡ್ತಾ ಇದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ನಾವು ಮಾಡ್ತಾ ಇದ್ದೇವೆ. ಇನ್ನೊಂದು ಒಂದು ತಿಂಗಳಲ್ಲಿ ನಾವು ಎರಡು ಸಾವಿರನೇ ಶಿಬಿರವನ್ನು ಕೂಡ ಬಹಳ ವಿಶೇಷ ರೀತಿಯಲ್ಲಿ ನಾವು ಅನುಷ್ಠಾನ ಮಾಡಲಿಕ್ಕಿದ್ದೇವೆ. ಏಕಕಾಲದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಹದಿಮೂರು ಕಡೆಗಳಲ್ಲಿ ಒಂದೇ ದಿನ ಉದ್ಘಾಟನೆ, ಒಂದೇ ದಿನ ಸಮಾರೋಪ ಕಾರ್ಯಕ್ರಮವನ್ನು ಕೂಡ ನಾವು ಮಾಡಲಿಕ್ಕಿದ್ದೇವೆ. ಸಮಾರೋಪವನ್ನು ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಆ ಪೂಜ್ಯರ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಅಧ್ಯಕ್ಷತೆಯಲ್ಲಿ ನಾವು ಧರ್ಮಸ್ಥಳದಲ್ಲಿ ನಾವು ಮಾಡಲಿಕ್ಕಿದ್ದೇವೆ. ಹಾಗಾಗಿ ಅಲ್ಲಿ ಹದಿಮೂರು ಶಿಬಿರದಲ್ಲಿ ಸುಮಾರು ಒಂದು ಸಾವಿರದ ಮುನ್ನೂರು ಶಿಬಿರಾರ್ಥಿಗಳನ್ನು, ವ್ಯಸನಿಗಳನ್ನು ಸೇರಿಸಿ ಅವರಿಗೊಂದು ಹೊಸ ಬೆಳಕನ್ನು ಕೊಡುವಂಥ ಕಾರ್ಯಕ್ರಮವನ್ನು ನಾವು ಈ ಶಿಬಿರದ ಮೂಲಕ ನಾವು ಮಾಡಲಿಕ್ಕಿದ್ದೇವೆ.
ಕಡೂರು ತಾಲೂಕು ಕ್ಷೇತ್ರ ಯೋಜನಾ ಅಧಿಕಾರಿ ಬೇಬಿಕೆ ಅವರು ಮಾತನಾಡಿ, ಕುಡಿತ ಇಂದು ಸಮಾಜಕ್ಕಂಟಿದ ವ್ಯಸನವಾಗಿದೆ. ಮಾದಕ ವಸ್ತು, ತಂಬಾಕು, ಮದ್ಯ ಸೇವನೆ ಇಂದು ಯುವ ಜನಾಂಗವನ್ನ ದೊಡ್ಡ ಸಂಖ್ಯೆಯಲ್ಲಿ ಅಧಂಪತನಕ್ಕೀಡು ಮಾಡುತ್ತಿದೆ. ದುಡಿಮೆಯ ಹೆಚ್ಚಿನ ಪಾಲನ್ನು ದುಶ್ಚಟಗಳಿಗೆ ವ್ಯಯಿಸುತ್ತಿದ್ದಾರೆ. ಕುಡಿತ ಇಂದು ಸಾಮಾಜಿಕ ಪಿಡುಗಾಗಿ ಪರಿಣಮಿಸಿದೆ ಎಂದು ಹೇಳಿದರು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಡೂರು ತಾಲೂಕು. ಈ ಒಂದು ತಾಲೂಕಿನಲ್ಲಿ ಕ್ಷೇತ್ರ ಯೋಜನಾಧಿಕಾರಿಯಾಗಿ ನಾನು ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ಇದೀಗ ಕಡೂರು ತಾಲೂಕಿನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತನೇ ಮಧ್ಯವರ್ಜನ ಶಿಬಿರವನ್ನು ಆಯೋಜನೆ ಮಾಡಿದ್ದೇವೆ. ಈ ಶಿಬಿರದಲ್ಲಿ ಸುಮಾರು ಅರವತ್ತೈದು ಶಿಬಿರಾರ್ಥಿಗಳು ಸೇರಿದರು. ಆದರೆ ಕೆಲವಾರು ಅನಾರೋಗ್ಯ ಸಮಸ್ಯೆಯಿಂದ ಇದೀಗ ಐವತ್ತ ಮೂರು ಶಿಬಿರಾರ್ಥಿಗಳು ವಿವಿಧ ರೀತಿಯಲ್ಲಿ ಮಾಹಿತಿ ಮಾರ್ಗದರ್ಶನ ತಗೊಂಡು ನಾಳೆ ಅವರು ಕುಟುಂಬದ.
ದಿನವನ್ನು ಆಚರಣೆ ಮಾಡಿ ಅವರವರ ಮನೆಗಳಿಗೆ ಹೋಗಲಿಕ್ಕಿದ್ದಾರೆ. ಈ ಒಂದು ಶಿಬಿರಕ್ಕೆ ನಮಗೆ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿ ರವಿಶಂಕರ್ ಅವರನ್ನು ಆಯ್ಕೆ ಮಾಡಿದ್ದೇವೆ. ಉಪಾಧ್ಯಕ್ಷರುಗಳಾಗಿ ನಮ್ಮಲ್ಲಿ ಸುಮಾರು ಹದಿಮೂರು ಜನರನ್ನು ಆಯ್ಕೆ ಮಾಡಿದ್ದೇವೆ. ವಿವಿಧ ಸಂಘ ಸಂಸ್ಥೆಗಳು, ನಮ್ಮ ಈ ಒಂದು ಕಡೂರು ತಾಲೂಕಿನ ಮಾಜಿ ಎಂ ಎಲ್ ಎ ಬೆಳ್ಳಿ ಪ್ರಕಾಶ್ರವರು ಬಹಳ ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ.
ಕಾರ್ಯಕ್ರಮದಲ್ಲಿ ಚಿಕ್ಕಮಗಳೂರು ನಿರ್ದೇಶಕರಾದ ಸದಾನಂದ್ ಬಂಗೇರ, ಚಿಕ್ಕಮಗಳೂರು ತಾಲೂಕು ಯೋಜನಾ ಅಧಿಕಾರಿ ರಮೇಶ್, ಸಮಿತಿ ಅಧ್ಯಕ್ಷರಾದ ರವಿಶಂಕರ್, ಸದಸ್ಯರಾದ ಕುಮಾರ್ ಶೆಟ್ಟಿ, ಆಶಾ ತಮ್ಮಯ್ಯ, ಮಲ್ಲೇಶ್ವರಪ್ಪ, ಸೋಮಶೇಖರ್, ಸೆಲ್ಕೋ ಸೋಲಾರ್ ದಯಾನಂದ್, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಉಪಾಧ್ಯಕ್ಷರಾದ ಕೋಟೆ ಮಲ್ಲೇಶ್, ಕಡೂರು ತಾಲೂಕು ಅಧ್ಯಕ್ಷರಾದ ಅಶೋಕ್ ಶೆಟ್ಟಿ, ಚಿಕ್ಕಮಗಳೂರು ಪುನೀತ್ ಉಪಸ್ಥಿತರಿದ್ದರು.